ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾರು ಬಂದಿದಾರ್ರಿ ಟ್ರೀಟ್ಮೆಂಟ್ ಕೊಡಕ್ಕೆ? ಡಿಪಾರ್ಟ್ಮೆಂಟ್ ಕಡೆಯಿಂದ ಡ್ರೋನ್ ಬಂದಿದೆ. ಡ್ರೋನ್ ಮುಂಚೆಯಿಂದಾನೂ ಇದೆ. ಅದು ಮುಂಚೆಯಿಂದಾನೂ ಭೀಮಾ ಎಲ್ಲಿದ್ದಾನೆ ಏನು ಅಂತ ಹೇಳ್ಬಿಟ್ಟು ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ. ಆದ್ರೆ ಬೇಲೂರು ಯಾರೋ ಡಾಕ್ಟರ್ ಬಂದಿದ್ರು ಏನೋ ಅಂತ ನಾನು ಮಾಧ್ಯಮದಲ್ಲಿ ನೋಡ್ದೆ. ಅಂದ್ರೆ ಅದು ಡ್ರೋನ್ ಮೂಲಕ ನೋಡಿರೋದು ಯಾವ ರೀತಿ ಇದ್ದಾನೆ ಭೀಮಾ ಅಂತ. ಆದ್ರೆ ಇವತ್ತು ನಮ್ಮ ಹಾಸನಾಂಬೆ, ನಮ್ಮ ಹಾಸನ ಏನ್ ದೇಗುಲ ಇದೆ, ಹಾಸನಾಂಬೆಯ ಶಕ್ತಿ ಮತ್ತೆ ಈ ಭೂಮಿ ತಾಯಿನೇ ಅದಕ್ಕೆ ಒಂದು ಡಾಕ್ಟರ್ ಆಗಿರೋದು ನಮ್ ಭೀಮನ್ಗೆ. ಯಾಕಂತ ಹೇಳಿದ್ರೆ ಮೊನ್ನೆಯಿಂದ ಅದು ಆ ಗಾಯಕ್ಕೆ ನೋವು ತಾಳ್ಲಾರ್ದೆ ಆ ಘಟನೆ ನಡೆದ ಮಾರನೇ ದಿವಸ ಏನಾಯ್ತು, ಒಂದೇ ಕಡೆ ನಿಂತ್ಕೊಂಡು ಮಣ್ಣ ಹಾಕೊಂತ ಇದ್ದ ಆ ಗಾಯಕ್ಕೆ. ಆ ಗಾಯಕ್ಕೆ ಹಾಕೊಳ್ತಿದ್ದಿದ್ದು ಪ್ರಕೃತಿನೇ. ನಾನು ಹೇಳಿದ್ದೆ ಒಂದ್ ಮಾತು ನಿಮ್ಗೆ, ಪ್ರಕೃತಿನೇ ಅದಕ್ಕೆ ಗುಣಪಡಿಸುತ್ತೆ. ಆದ್ರೆ ಅವತ್ತಿನ ಮಟ್ಟಿಗೆ ಎಷ್ಟು ನೋವಾಗಿರ್ಬೋದು, ಅದಕ್ಕೊಂದು ಚಿಕಿತ್ಸೆಗೆ ಏನಾದ್ರೂ ಒಂದ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ವಿ. ಇಲ್ಲ ಯಾರಾದ್ರೂ ಡಾಕ್ಟರ್ಗಳು ಬಂದು, ಈಗ ಅದು ಸರ್ಕಾರಕ್ಕೆ ಮತ್ತೆ ಇಲಾಖೆಗೆ ಸಂಬಂಧಪಟ್ಟಿರೋ ವಿಚಾರ, ಅದು ಅವ್ರ ಕಡೆಯಿಂದಾನೇ ಆಗ್ಬೇಕು. ಅದು ಯಾರು ಕೂಡ ಬೇರೆಯವ್ರು ಎಷ್ಟೋ ಜನ ಇದ್ ಮಾಡ್ತಾ ಇದ್ರು, ಆನೆ ಪ್ರೇಮಿಗಳಾಗಿರ್ಬೋದು ಮತ್ತೆ ಹೊರಗಡೆಯಿಂದ ಎಲ್ಲ ನಾವು ಮಾಡ್ಬೋದಾ ಅಂತ. ಆತರ ಯಾರು ಮಾಡಕ್ ಬರಲ್ಲ, ಇದು ಡಿಪಾರ್ಟ್ಮೆಂಟ್ ಮತ್ತೆ ಸರ್ಕಾರನೇ ಮಾಡ್ಬೇಕು. ಅದರಿಂದನೇ ಅವರು ಹಿರಿಯರು ಇರ್ತಾರೆ ಡಾಕ್ಟರ್ಗಳು, ಮತ್ತೆ ತುಂಬಾ ಜನ ಡಾಕ್ಟರ್ಸ್ ರಿಟೈರ್ಡ್ ಆದವ್ರು ಇದ್ದಾರೆ, ಇದ್ರ ಬಗ್ಗೆ ಅನುಭವ ಇರುತ್ತೆ ಅವರಿಗೆ. ಅದಾಗೆ ಗುಣ ಆಗುತ್ತಾ ಏನು ಅಂತ ಹೇಳ್ಬಿಟ್ಟು ಅದು ಮಾಧ್ಯಮದ ಮುಖಾಂತರ ಅವರು ಪ್ರಕಟ ಮಾಡ್ಬೋದಿತ್ತು, ಅದಾಗೆ ಗುಣ ಆಗುತ್ತೆ ಅದು, ಇಲ್ಲ ಅದಕ್ಕೆ ಏನಾದ್ರೂ ಗಂಭೀರ ಸ್ಥಿತಿಗೆ ಬಂದ್ರೆ ನಾವು ಅದಕ್ಕೆ ಚಿಕಿತ್ಸೆನ ಮಾಡ್ತೀವಿ ಅಂತಾನೂ ಹೇಳ್ಬೋದಿತ್ತು. ಆದ್ರೆ 4-5 ದಿವಸ ಬಿಟ್ಟು ಡ್ರೋನ್ ಬಿಟ್ಬಿಟ್ಟು ಡ್ರೋನ್ ಅಲ್ಲಿ ನೋಡಿರುವಂತ ದೃಶ್ಯ ಅದು ಆ ಮಾಧ್ಯಮದಲ್ಲಿ ತೋರಿಸಿದ್ದು. ಅಂತದ್ರಲ್ಲಿ ಅದ್ರಲ್ಲಿ ಚಿಕಿತ್ಸೆ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾರು ಬಂದು ಚಿಕಿತ್ಸೆ ಮಾಡಿರುವಂತದ್ದಲ್ಲ ಅದು, ಅದು ತಾನಾಗೆ ಪ್ರಕೃತಿನೇ ಅದಕ್ಕೆ ಚಿಕಿತ್ಸೆ ಕೊಟ್ಟಿರುವಂತಹ ದೃಶ್ಯಾವಳಿ ಅದು. ಯಾಕಂದ್ರೆ ಮಣ್ಣೇ ಅದಕ್ಕೆ ಔಷಧಿ, ಅದ್ ಹಾಕೊಳ್ತಿರೋದೇ ಅವನೇ ಡಾಕ್ಟರ್ ನಮ್ ಭೀಮಾ. ಅದೇ ರೀತಿ ಇವತ್ತು ಮಣ್ಣೇ ಅದಕ್ಕೆ ಔಷಧಿ ಆಗಿರುವಂತದ್ದು ನಡೆದಿರೋದು, ಅದ್ರಲ್ಲೇ ಗುಣ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಇದೆ. ಅಂದ್ರೆ ನೋಡಿರೋ ಮಟ್ಟಿಗೆ ಭೀಮಾ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ ಈಗ ಆ ವಿಡಿಯೋಗಳಲ್ಲಿ ಎಲ್ಲ ನೋಡಿದ್ರೆ. ಸದ್ಯದ ಮಟ್ಟಿಗೆ ನಾವು ನೋಡ್ದಂಗೆ ಭೀಮನ್ನ ಅಬ್ಸರ್ವೇಷನ್ ಮಾಡ್ತಿರೋ ಲೆಕ್ಕಾಚಾರಕ್ಕೆ ಯಾರು ಕೂಡ ಅಷ್ಟು ದೊಡ್ಡ ಡಾಕ್ಟರ್ಗಳು, ಆನೆ ಡಾಕ್ಟರ್ಗಳು ಯಾರು ಬಂದಿಲ್ಲ ಟ್ರೀಟ್ಮೆಂಟ್ ನಡೆಯೋಕೆ. ಸರ್ ನೀವೇ ಒಂದ್ಸತಿ ಯೋಚನೆ ಮಾಡ್ಕೊಳ್ಳಿ, ಡ್ರೋನ್ ಬಿಟ್ಟು ನೋಡಿದ್ದಾರೆ, ಅದಕ್ಕೇನ್ ಡಾಟ್ ಮಾಡಿಲ್ಲ. ಈಗ ಭೀಮಾ ಆತರ ನಡ್ಕೊಂಡು ಓಡಾಡ್ಬೇಕಾದ್ರೆ ಹೋಗಿ ಹತ್ರಕ್ಕೆ ಹೋಗ್ಬಿಟ್ಟು ಯಾರಾದ್ರೂ ಚಿಕಿತ್ಸೆನ ಅದು ಏನಾಗಿದೆ ಅಂತ ಬಡ್ಡೆಯಿಂದ ಯಾರಾದ್ರೂ ನೋಡಿದಾರಾ? ಇಲ್ಲ, ಯಾರು ನೋಡಿಲ್ಲ, ನಾವು ನೋಡಿಲ್ಲ. ನಾವು ಹೋಗಿ ಹತ್ರದಿಂದ ವಿಡಿಯೋಗಳು ಮಾಡಲ್ಲ, ನಾವು ದೂರದಿಂದಾನೇ ಅದು ನಿಂತ್ಕೊಂಡಿದ್ರೆ ನಿಂತ್ಕೊಂಡೇ ಇದೆಯಲ್ಲ, ಯಾಕೆ ನಿಂತ್ಕೊಂಡಿದೆ ಅಂತ ನೋಡ್ತೀವಿ. ಅದು ಏನಾದ್ರೂ ಮಣ್ಣು ಹಾಕೊಳ್ತಾ ಇದ್ರೆ ಓ ಗಾಯಕ್ ಮಣ್ಣು ಹಾಕೊಳ್ತಿದೆ ಅಂತ ನಾವು ಅರ್ಥನ ಮಾಡ್ಕೊಳ್ತೀವಿ. ಯಾಕಂದ್ರೆ ಅದು ಮೂಕ ಜೀವಿ, ಮೂಕ ಪ್ರಾಣಿ ಇದೆ, ಅದಕ್ಕೆ ಹೇಳಕ್ ಬರಲ್ಲ, ನೋವಾದ್ರೂ ಹೇಳಕ್ ಬರಲ್ಲ. ಅದಕ್ಕೆ ನಾವೇ ಅರ್ಥ ಮಾಡ್ಕೊಂಡು ಅದಕ್ಕೊಂದು ದಾರಿ ತೋರಿಸ್ಬೇಕಾಗುತ್ತೆ. ಅಂತದ್ರಲ್ಲಿ ಅದು ಕಾಡ್ ಪ್ರಾಣಿ ಇರೋದ್ರಿಂದ ಅದೂನು ಒಂದು ಜೀವಿ ಇದೆ, ಅದಕ್ಕೂ ಒಂದು ಜೀವ ಇದೆ. ಹಾಗಾಗಿ ಅದು ಮಣ್ಣು, ಅದು ಯಾವ್ದೇ ಪ್ರಾಣಿಗಳಿಗೆ ನಾವು ಸಣ್ಣ ಮಕ್ಳಿದ್ದಾಗ ಬಿದ್ರೆ ಇಮಿಡಿಯೇಟ್ ಆಗಿ ಅದಕ್ಕೆ ಗಾಯಕ್ಕೆ ಮಣ್ಣು ಹಾಕೊಳ್ತಾ ಇದ್ವಿ. ನಾವು ಯಾವ್ದೇ ಹಾಸ್ಪಿಟಲ್ಗಳಿಗೂ ಹೋಗ್ತಾ ಇರ್ಲಿಲ್ಲ. ಅದ್ ನೋವು ನೋವು ಆಗ್ತಾ ಇತ್ತು, ಒಂದ್ 3-4 ದಿವಸ ಬಿಟ್ಟು ಕಮ್ಮಿ ಆಗ್ತಾ ಇತ್ತು. ನಾವು ಸಣ್ಣ ಮಕ್ಳಿದ್ದಾಗೆಲ್ಲ ಒಂದ್ 50 ರೂಪಾಯಿ ಕೊಟ್ಟು, ಅವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳು ಎಲ್ಲೆಲ್ಲೋ 4-5 ಕಿಲೋಮೀಟರ್ ನಡ್ಕೊ ಹೋಗ್ಬೇಕಿತ್ತು ಹಳ್ಳಿಯಿಂದ. ಆ ಟೈಮಲ್ಲಿ ನಡ್ಕೊ ಹೋಗೋ ಬದಲು ಬಿದ್ರೆ ಜೋರಾಗಿ ರಕ್ತ ಸುರಿದ್ರು ಏನ್ ಮಾಡ್ತಾ ಇದ್ವಿ, ಇಲ್ಲ ಕಾಫಿ ಪುಡಿ ಬರುತ್ತಲ್ಲ ಅದನ್ನ ಹಾಕೊಳ್ತಿದ್ವಿ. ಆಟ ಆಡ್ಬೇಕಾದ್ರೆ ಎಲ್ಲ ಬಿದ್ರೆ ಮನೇಲಿ ಬೈತಾರ ಅಂತ ಹೇಳ್ಬಿಟ್ಟು ಮೆತ್ತಿಗಿರುವಂತ ಮಣ್ಣೆ ತಗೊಂಡು ಆ ಗಾಯಕ್ಕೆ ಮೆತ್ಕೊಳ್ತಾ ಇದ್ವಿ. ಅದೇ ಟ್ರೀಟ್ಮೆಂಟ್ ಇದೆ, ಪ್ರಕೃತಿ ದೇವ್ರಿದ್ದೀರಲ್ಲ, ಪ್ರಕೃತಿಲೇ ಟ್ರೀಟ್ಮೆಂಟ್ ಇಟ್ಟಿದ್ದಾನೆ. ಆದ್ರೆ ಅವತ್ತಿನ ಮಟ್ಟಿಗೆ ಆಗುವಂತ ನೋವು ಏನಿದೆ ಅದಕ್ಕೊಂದು ಪೇನ್ ಕಿಲ್ಲರ್ ಅಂತ ಬಂದಿದೆ ಈಗ. ಜನಗಳಿಗೂ ಬಂದಿದೆ, ಆನೆಗಳಿಗೂ ಬಂದಿದೆ. ಅದೊಂದು ಪೇನ್ ಕಿಲ್ಲರ್, ನೋವು ಆಗದೆ ರೀತಿ ನೋಡ್ಕೊಳ್ಳಿ ಆ ಜೀವನ. ಯಾಕೆ ತುಂಬಾ ನೋವು ತಾಳಲಾರದೆ ಅದು ಒಂದ್ ಮನುಷ್ಯನೂ ಆದ್ರೆ ಅಷ್ಟೇ ಮೂಲೆ ಗುಂಪಾಗ್ಬಿಡ್ತಾನೆ, ಮೂಲೆಗೆ ಸೇರ್ಬಿಡ್ತಾನೆ. ಆತರ ನಮ್ ಭೀಮ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲಾ ವನ್ಯಜೀವಿ ಪ್ರೇಮಿಗಳಾಗಿರ್ಬೋದು, ನಮ್ಮ ಭೀಮನ ಅಭಿಮಾನಿಗಳಾಗಿರ್ಬೋದು, ಅದನ್ನ ಬಂದ್ ನೋಡಿ ಅಂತ ಹೇಳಿದ್ದು. ಆದ್ರೆ ಯಾರೂ ಬಂದಿಲ್ಲ. ಡ್ರೋನ್ ಅಲ್ಲಿ ನೋಡಿದ್ರು. ಡ್ರೋನ್ ಅಲ್ಲಿ ನೋಡಿದಾಗ ಅದು ಓಡಾಡ್ಕೊಂಡಿದೆ. ಇವಾಗ ನಮಗ್ ಬೇಕಾಗಿದ್ದು ಅದೇ. ಈಗ ಭೀಮ ನಮಗ್ ಚೆನ್ನಾಗಿದ್ರೇನೆ, ಅದು ಯಾವ್ದೇ ಪ್ರಾಣಿ ಆಗ್ಲಿ ಚೆನ್ನಾಗಿದ್ರೇನೆ ನಮಗೂ ಮನ್ಸಿಗೆ ತೃಪ್ತಿ ಆಯ್ತಾ. ಈಗ ಭೀಮನ್ ಏನಾದ್ರು ಆರೋಗ್ಯ ಸ್ಥಿತಿ ಸ್ವಲ್ಪ ಏನಾದ್ರು ಕೆಟ್ರೆ ಮತ್ತೆ ನಾವು ವಾಯ್ಸ್ ಕೇಳದೆ, ಯಾರಾದ್ರೂ ಬನ್ನಿ ನೋಡಿ ಅದನ್ನ ಅಂತ ಹೇಳ್ಬಿಟ್ಟು. ಮತ್ತೆ ಏನಂದ್ರೆ ಸ್ವಲ್ಪ ಮಟ್ಟಿಗೆ ಇವಾಗ ಮಾಧ್ಯಮದಲ್ಲಿ ಕೇಳ್ದೆ ನಾನು, ಯಾರು ಹೋಗಿ ವಿಡಿಯೋಗಳು ಮಾಡ್ಬೇಡಿ, ಯಾರು ಹೋಗಿ ಫೋಟೋ ತೆಗೆದ್ರೆ ಎಚ್ಚರಿಕೆನ ನೀಡ್ತೀವಿ, ಇಲಾಖೆಯಿಂದ ಎಚ್ಚರಿಕೆನ ನೀಡಿದ್ದಾರೆ ಅಂತ. ಇವತ್ತಿನ ಮಟ್ಟಿಗೆ ರೈತರಾಗಿರ್ಬೋದು, ಇಲ್ಲಿಯ ಆನೆ ಪ್ರೇಮಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇಲ್ಲಿ ಹೋಗ್ಬಿಟ್ಟು ಕಾಡೊಳಕ್ ಹೋಗಿ ಯಾರೂ ವಿಡಿಯೋಗಳಾಗ್ಲಿ ಫೋಟೋಗಳಾಗ್ಲಿ ಯಾರೂ ಮಾಡಲ್ಲ ಸರ್. ಈಗ ನಮ್ ತೋಟಗಳಿಗೆ ಬರುತ್ತೆ, ನಮ್ ತೋಟಗಳಿಗೆ ಬಂದಾಗ ETF ಸಿಬ್ಬಂದಿಗಳಿಗಾಗಿರ್ಬೋದು, ಇಲಾಖೆಯವರಿಗೆ ತಿಳಿಸೋದೇ ಒಬ್ಬ ರೈತ, ಆನೆ ನಮ್ ತೋಟಕ್ ಬಂದಿದೆ, ನಮ್ ಜಮೀನಿಗೆ ಬಂದಿದೆ, ಬರ್ರಪ್ಪ ಯಾರಿದ್ದೀರಾ ನೀವು ಆನೆ ಕಾಯೋರು ಬನ್ನಿ ಅಂತ ಹೇಳ್ಬಿಟ್ಟು. ಅಲ್ಲಿವರೆಗೆ ಅವರಿಗೆ ಗೊತ್ತಿರಲ್ಲ. ಅಂತದ್ರಲ್ಲಿ ಆವಾಗ ನಾವು ಫೋಟೋ ತೆಗೆದ್ರೆ ಏನ್ ಅಪರಾಧ ಇದೆ? ಒಂದು. ಇನ್ನೊಂದ್ ಮಾತು ಕೇಳಕ್ ಇಷ್ಟಪಡ್ತೀನಿ. ನಮ್ಮ ಜಮೀನಿಗೆ ಬಂದಾಗ ವಿಡಿಯೋಗ್ರಾಫಿ ನಾವು ಫೋಟೋಗ್ರಾಫಿ ಕಳ್ಸಿಲ್ಲ ಅಂದ್ರೆ ETF forester ಆಗಿರ್ಬೋದು, ಯಾರೇ ಅರಣ್ಯ ಇಲಾಖೆಯವರು ಆಗಿರ್ಬೋದು, ಹೇ ಸುಮ್ ಸುಮ್ನೆ ಕರಿತೀರಾ ಅಂತ ಆ ವಿಡಿಯೋನು ಇದೆ ನನ್ನ ಹತ್ರ. ಒಂದ್ಸತಿ ಆನೆ ಬರುತ್ತೆ ಒಬ್ರ ಮೇಲೆ, ಅವನು ಆ ಒಂದು ಹಳ್ಳಿಲಿ ತೋಟದೊಳಗಡೆ ಹೋಗೋ ದಾರಿಲಿ ಆನೆ ಬಂದು ಮಧ್ಯ ರೋಡಲ್ಲಿ ನಿಂತಿರುತ್ತೆ. ಅಂತ ಸಮಯದಲ್ಲಿ ನಾನು ETF ಸಿಬ್ಬಂದಿಗಳಿಗೆ ಫೋನ್ ಮಾಡ್ತೀನಿ, ಅಲ್ಲಿ ಆನೆ ಇದೆ ಅಂತೆ, ಅವ್ನ್ ಬೈಕ್ ಬಿಟ್ಟು ಓಡ್ ಬಂದಿದ್ದಾನೆ ವಾಪಸ್ಸು, ಪ್ರಾಣಕ್ಕೇನು ಹಾನಿ ಆಗಿಲ್ಲ, ಅವನಿಗೆ ಸ್ವಲ್ಪ ಮನೆಗೆ ಇದ್ ಮಾಡಿ, ಆನೆ ಎಲ್ಲಿದೆ ನೋಡ್ಬಿಟ್ಟು ಅದನ್ನ ಸ್ವಲ್ಪ ದೂರ ಮಾಡಿ ಅಂತ ಹೇಳ್ಬಿಟ್ಟು ನಾನು ಇನ್ಫಾರ್ಮ್ ಕೊಡ್ತೀನಿ. ಅದ್ರ ನಂತರ ಹೋದ ಅಧಿಕಾರಿಗಳು ಹೇಳ್ತಾರಂತೆ, ಇಲ್ಲ ಆನೆನೇ ಇಲ್ಲ, ಏನು ಇಲ್ಲ, ಆನೆ ಅಷ್ಟೊತ್ತಿಗೆ ಏನಾಗಿರುತ್ತೆ ಸ್ವಲ್ಪ ಮುಂದೆ ಹೋಗಿರುತ್ತೆ. ಅದ್ರ ನಂತರ ಅವನಿಗೆ ಮನೆನ ಪಾಸ್ ಮಾಡಿ ಬರ್ತಾರೆ, ಅವ್ರಿಗೆ ಬೈತಾರಂತೆ, ಇಲ್ಲ ಆನೆನೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಸುಳ್ಳು ನಾನ್ ಹೇಳ್ದೆ ಅಂತ ಹೇಳ್ಬಿಟ್ಟು ಆಯ್ತು. ಮಾರನೇ ದಿವಸ ನಾನೇನ್ ಹೇಳ್ತೀನಿ ಆ ತೋಟದ ಮಾಲೀಕರಿಗೆ, ರೈತರಿಗೆ, ಅಲ್ಲಿ ಆನೆ ಬಂದಿತ್ತೋ ಇಲ್ವೋ ನನಗೆ ಕನ್ಫರ್ಮ್ ಮಾಡ್ಬೇಕು ಅಂತೀನಿ ನಾನು.
ಆವಾಗ ಆನೆ ಬಂದು ಗಿಡ ಮುರಿದು ಅಲ್ಲಿ ಹೋಗಿ ಬೇಲಿ ಮುರಿದು ಹೆಜ್ಜೆ ಗುರ್ತು ಎಲ್ಲ ವಿಡಿಯೋ ಮಾಡಿಸ್ತೀನಿ ನಾನು. ಅದೂನು ಕೂಡ ನನ್ಗೆ ಈ ಸಂದರ್ಭದಲ್ಲಿ ಇದೆ. ಆ ರೀತಿ ಇಲ್ಲಿ ನಡ್ತಿರೋದು, ಎಲ್ಲಿ ಆನೆ ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅಂತ ಇವತ್ತು ಒಬ್ಬ ರೈತನೇ ಇಲಾಖೆಗೆ ಮಾಹಿತಿ ಕೊಡ್ತಿರುವಂತದ್ದು. ಯಾಕಂತ ಹೇಳಿದ್ರೆ ರೇಡಿಯೋ ಕಲರ್ ಯಾವ ಆನೆಗಳಿಗಿದೆಯೋ ಅದೇ ಆನೆಗಳ ಒಟ್ಟಿಗಿದ್ರೆ ಮಾತ್ರ ಅಲ್ಲಿರುವಂತ ಆನೆಗಳ ಬಗ್ಗೆ ಮೆಸೇಜ್ ಬರುತ್ತೆ. ಈ ಬೇರ್ಪಟ್ಟಿರುವಂತ ಆನೆಗಳ ಬಗ್ಗೆ ರೈತನೇ ಒಬ್ಬ ಇಲಾಖೆಗೆ ಮೆಸೇಜ್ ಕೊಡೋದು. ಒಬ್ಬ ರೈತನೇ ಎಲ್ಲಾ ಗ್ರೂಪ್ಗಳಿಗೆ ಇಂಥ ಕಡೆ ಆನೆಗಳಿದೆ, ಸ್ವಲ್ಪ ಹುಷಾರಾಗಿ ಓಡಾಡಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆನ ಕೊಡೋದು. ಇವತ್ತು ನಾವು ಕೂಡ ಆನೆ ಪ್ರೇಮಿಗಳಾಗ್ಬಿಟ್ಟು ಸಾರ್ವಜನಿಕರಿಗೆ ಎಲ್ಲೇ ಆನೆ ನೋಡಿದ್ರು ಕೂಡ ಇಂಥ ಜಾಗದಲ್ಲಿ ಆನೆ ಇದೆ, ಆರಾಮಾಗಿ ಓಡಾಡಿ, ಎಚ್ಚರಿಕೆಯಿಂದ ಓಡಾಡಿ ಅಂತ ಮಾಹಿತಿ ಕೊಡ್ತಾ ಇರೋದು. ಇವತ್ತು ಕಾಡೊಳಕ್ ಹೋಗಿ ಯಾರು ಫೋಟೋಗ್ರಫಿ ಆಗ್ಲಿ ವಿಡಿಯೋ ಆಗ್ಲಿ ಯಾರು ಅಷ್ಟು ಹುಚ್ಚರಲ್ಲ, ಅಷ್ಟು ಹೋಗಿ ಯಾರು ಮಾಡೋರು ಅಧಿಕಾರ ಯಾರಿಗೂ ಇಲ್ಲ. ನಮ್ ತೋಟಗಳ ಜಮೀನಿಗೆ ಬಂದಾಗ ಮಾಡೋದು ಖಂಡಿತ ಮಾಡೇ ಮಾಡ್ತಾರೆ ಎಲ್ರು, ಯಾರು ಅದಕ್ಕೆ ಅಡ್ಡಿಪಡ್ಸಕ್ ಯಾರಿಂದನೂ ಆಗೋದಿಲ್ಲ. ನಾನ್ ಹೇಳೋ ಲೆಕ್ಕಾಚಾರ, ಈ ಗುಪ್ತವಾಗಿರುವಂತಹ ಕಾಡಲ್ಲಿರುವಂತಹ ಆನೆಗಳ ವಿಡಿಯೋಗಳು ಎಲ್ಲೆಲ್ಲೋ ಯೂಟ್ಯೂಬ್ಗಳಲ್ಲಿ ಓಪನ್ ಆಗ್ತಾ ಇದೆ. ಅದ್ ಯಾರು ಕೊಡ್ತಾ ಇದ್ದಾರೆ ಆ ವಿಡಿಯೋಗಳನ್ನ? ಆ ಯೂಟ್ಯೂಬ್ ಚಾನಲ್ಗಳಿಗೆ ಯಾರು ವಿಡಿಯೋಗಳನ್ನ ಕೊಡ್ತಾ ಇದ್ದಾರೆ? ಇಲ್ಲಿಯ ಸ್ಥಳೀಯರು ಕೊಡ್ತಾ ಇಲ್ಲ, ಯಾಕಂದ್ರೆ ಕಾಡೊಳಕ್ ಹೋಗಿ ಯಾರು ವಿಡಿಯೋ ಮಾಡ್ತಾ ಇಲ್ಲ. ಇಲ್ಲಿ ಇಲಾಖೆಯವರು ಇದ್ದಾಗ, ಇಲಾಖೆಯವರೇ ಒಳಗಡೆ ಇದ್ದಾಗ, ಸ್ಥಳೀಯರು ಯಾರೂ ಇಲ್ಲದೆ ಇದ್ದಾಗ ಅಲ್ಲಿ ಮಾಡಿದಂತ ವಿಡಿಯೋಗಳಾಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದೊಂದು ಚಾನಲ್ಗಳನ್ನ ನಾನು ನೋಡಿದ್ದೀನಿ, ಅದ್ರ ಲಿಂಕು ಸಮೇತ ಇದೆ. ಆ ಇದನ್ನ ಲೋಕಲ್ ಅವರಿಗೆ ಸಿಗ್ದಲೇ ಇದ್ದು ದೂರದ ಯೂಟ್ಯೂಬ್ ಚಾನಲ್ ಅವರಿಗೆ ಹೆಂಗೆ ಸಿಗ್ತಾ ಇದೆ, ಯಾವ ರೀತಿ ಕಳಿಸ್ತಾ ಇದ್ದಾರೆ, ಯಾರು ಕಳಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಹಿರಿಯ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡ್ಲಿ, ಮತ್ತೆ ಇದಕ್ಕೆ ಒಂದು ಕಡಿವಾಣ ತರ್ಲಿ. ಯಾಕಂದ್ರೆ ಇದು ನಾನ್ ಮಾಡಿದ್ರೆ ತಪ್ಪು, ಆನೆ ಪ್ರೇಮಿ ಮಾಡಿದ್ರೆ ತಪ್ಪಿದೆ. ಇವತ್ತು ವನ್ಯಜೀವಿ ಪ್ರೇಮಿಗಳು ಒಂದ್ ದೂರದಿಂದ ಒಂದು ದೂರದಿಂದ ಬಂದು ಫೋಟೋಗಳು ಮಾಡಿದ್ರೆ ತಪ್ಪಿದೆ. ಆದ್ರೆ ಇಲಾಖೆಯಲ್ಲೇ ಇದ್ದು ಇಲಾಖೆಯಲ್ಲಿ ಮಾಡಿದಂತ ವಿಡಿಯೋಗಳು ಹೊರಗಡೆ ಯೂಟ್ಯೂಬ್ ಚಾನಲ್ಗಳಿಗೆ ಹೋಗ್ತಾ ಇದೆ ಅಂದ್ರೆ ಎಲ್ಲಿಂದ ಹೋಗ್ತಾ ಇದೆ? ಗಾಳಿಲಿ ಹೋಗ್ತಾ ಇದೆಯಾ? ಇದನ್ನ ಕೂಡ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಇದಕ್ಕೂ ಕೂಡ ಒಂದು ಕಡಿವಾಣ ತರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈಗ ಕ್ಯಾಪ್ಟನ್ನು ಯಾವ ರೀತಿ ಇದ್ದಾನೆ ಸರ್? ಅವನು ಭೀಮಾ ದೂರ ದೂರಲ್ಲೇ ಇದ್ದಾರಾ?
ಕ್ಯಾಪ್ಟನ್ ಮತ್ತೆ ಭೀಮನ್ಗೆ ಇವತ್ತಿನ ಬೆಳಿಗ್ಗೆದ್ದು ಇನ್ನೂ ಮೆಸೇಜ್ಗಳು ಅಪ್ ಟು ಡೇಟ್ ಆಗಿದೆ. ಇನ್ನು ಎಲ್ಲಿದ್ದಾನೆ ಏನು ಅಂತ ಸರಿಯಾದ ಮಾತು. ಈಗ ಕಿತ್ತಾವರ ಬಂಡೆ ಅಂತ ಹಳ್ಳಿ ಹೋಬಳಿ ನಮ್ಮ ಬೇಲೂರು ತಾಲೂಕಲ್ಲಿ ಇರುವಂತ 1 ಕಿಲೋಮೀಟರ್ ದೂರದಲ್ಲಿ ಕ್ಯಾಪ್ಟನ್ ಮತ್ತೆ ಒಂದು 15 ಆನೆ ಗುಂಪಿತ್ತು. ಆ 15 ಆನೆ ಗುಂಪು ಈಗ ಸ್ವಲ್ಪ ಮುಂದಕ್ಕೆ ಹೋಗಿದೆ. ಒಂದು ಕಾನಹಳ್ಳಿ ಫಾರೆಸ್ಟಿಗೆ ಸೇರುವಂತ ಸಂಭವ ಇದೆ. ಅಲ್ಲಿ ಬೀಟಮ್ಮ 2 ಆನೆ ಗ್ರೂಪು ಇದೆ, ಅಲ್ಲೊಂದು 10 ಆನೆ ಗ್ರೂಪ್ ಇದೆ. ಅಲ್ಲಿಗೆ ಹೋಗಿ ಈ ಗ್ರೂಪ್ ಕೂಡ ಸೇರ್ಕೊಳ್ಳುತ್ತೆ. ನಮ್ ಭೀಮಾ ಅದನ್ನ ಹಿಂಬಾಲಿಸ್ತಾನೆ ಇದ್ದಾನೆ. ಈಗ ಭೀಮಾ ಎಲ್ಲಿದ್ದಾನೆ ಅಂತ ನಾನು ಅಪ್ಡೇಟ್ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಯಾರು ಹೋಗ್ಬಾರ್ದಂತೆ, ಯಾರು ವಿಡಿಯೋ ಮಾಡ್ಬಾರ್ದು ಅಂತ ಫಸ್ಟ್ ಹೇಳಿದ್ದಾರೆ. ಈಗ ನಮ್ ಜಮೀನಿಗಳಿಗೆ ಬಂದ್ರೆ ನಾವೇನ್ ಮಾಡ್ಬೇಕು? ನಾವು ಕಾಡೊಳಕ್ ಹೋಗಿ ವಿಡಿಯೋ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನಮ್ ಜಮೀನ್ಗಳಿಗೆ ಬಂದಾಗ ನಾವು ಸೇಫ್ಟಿಲಿದ್ದಾಗ ಮನೆಗಳ ಮೇಲೆ ಮನೆ ಹತ್ರನೇ ಭೀಮಾ ಬರ್ತಾನೆ, ಆವಾಗ ನಾವು ಸೇಫ್ಟಿಲಿದ್ದು ವಿಡಿಯೋ ಮಾಡಬಾರ್ದಾ ಅನ್ನೋದು ನನ್ನ ಪ್ರಶ್ನೆ ಇದೆ. ಇದಕ್ಕೆ ಸರ್ಕಾರನೂ ಹಿರಿಯ ಅಧಿಕಾರಿಗಳೇ ಉತ್ತರ ಕೊಡ್ಲಿ. ಯಾಕಂತ ಹೇಳಿದ್ರೆ ನಮ್ಮ ರೈತರ ಜಮೀನಿಗೆ ಬಂದು ಭತ್ತ ತಿಂದು, ಕಪ್ ತಿಂದು, ಜೋಳ ತಿಂದು ಇವತ್ತು ಆನೆಗಳು ಬೆಳೀತಾ ಇದಾವೆ. ಅಂತದ್ರಲ್ಲಿ ನಮ್ ಜಮೀನಿಗಳು ಬಂದಾಗ ನಾವು ಸೇಫ್ಟಿಲಿ ಇದ್ದಾಗ ದೂರದಿಂದ ನಾವು ಮಾಡೋದು ಯಾವ ತಪ್ಪಿದೆ ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ ಇದೆ. ಯಾಕಂದ್ರೆ ನನ್ನ ಪ್ರಾಣನ ನಾನು ಕಳ್ಕೊಳಕ್ಕೆ ಸಿದ್ಧ ಇಲ್ಲ. ನಾನು ಹೋಗ್ಬಿಟ್ಟು ಆನೆ ಬಡ್ಡಿಗೆ ಹೋಗ್ಬಿಟ್ಟು ಫೋಟೋ ತೆಗಿದ್ರೆ, ವಿಡಿಯೋ ತೆಗಿದ್ರೆ ತಪ್ಪಿದೆ. ಇವತ್ತು ಕಾಡ್ ಪ್ರಾಣಿ ನಾಡಿಗ್ ಬಂದ್ಬಿಟ್ಟು ನಮ್ ಜಮೀನಿಗೆ ಬಂದಾಗ ನಾವೇನ್ ಮಾಡ್ಬೇಕು? ಇದೊಂದು ಆಯ್ತಾ. ಮತ್ತೆ ಅರಣ್ಯ ಇಲಾಖೆ, ಅರಣ್ಯ ಒಳಗಡೆ ಫೋಟೋಗ್ರಫಿ ಮಾಡಿದಂತಹ ಇಲಾಖೆ ಇದ್ದಾಗ ಆ ಇಲಾಖೆಯವರೇ ತೆಗ್ದಿರ್ಬೋದು, ನಾನು ಹೇಳಕ್ ಬರಲ್ಲ. ಇಲ್ಲ ಇಲಾಖೆಯವ್ರ ಜೊತೆ ಯಾರಾದ್ರೂ ಹೊರಗಡೆ ಅವ್ರ ಯೂಟ್ಯೂಬ್ ಚಾನಲ್ಗಳನ್ನ ಒಳಗಡೆ ಕರ್ಕೊಂಡೋಗಿ ಫೋಟೋಗ್ರಫಿ ಮಾಡ್ಸಿದ್ರ, ಇಲ್ಲ ಇವರೇ ಅದನ್ನ ಬೇರೆ ಕಡೆಗೆ ರವಾನೆ ಮಾಡ್ಸಿದ್ರ, ಅದಕ್ಕೂ ಸ್ವಲ್ಪ ಕೊಡ್ಲಿ. ಒಂದ್ 2-3 ಯೂಟ್ಯೂಬ್ ಚಾನಲ್ಗಳಲ್ಲಿ ಒಳಗಡೆ ತೆಗ್ದಂತ ವಿಡಿಯೋಗಳು ಬರುತ್ತೆ, ಆನೆಗಳ ಬಗ್ಗೆನೇ ಬರುತ್ತೆ. ಅದ್ ಯಾವ ರೀತಿ ಬರ್ತಾ ಇದೆ, ಅದೇನಾದ್ರು ಮಾರಾಟ ಆಗ್ತಿದ್ಯಾ, ಅದಕ್ಕೊಂದು ಉತ್ತರ ಕ್ಲಾರಿಫಿಕೇಶನ್ ಕೊಡ್ಲಿ ನನ್ಗೆ.